ಹಾಗೇನೆ ಚಿಲ್ಲಿ ಫ್ಲೇಕ್ಸ್ ಹಾಕೊಂತ ಇದ್ದೀನಿ. ಖಾರ
ನಮ್ಮ ಮನೇಲಿ ದೊಡ್ಡ ಜಗಳ ಆಗಿದೆ ಗಾಯ್ಸ್. ಅದ್ರ ಬದ್ಲಿಗೆ ನಾನು ಏನ್ ಮಾಡ್ತೀನಿ ಗೊತ್ತಾ, ಬಾದಾಮ್.
ಅವಾಗ ಕಾಣ್ತಿಲ್ವಲ್ಲ, ಅದನ್ನೊಂದು ಜಸ್ಟ್ ಹಾಕೊಳ್ಳೋಣ.
ಹಾಯ್ ಹಲೋ ನಮಸ್ಕಾರ, ನಾನು Chaithra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಓಕೆ, ಇವತ್ತು ಸಂಡೇ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ಹಾಗೇನೆ ಮನೇಲೆಲ್ಲ ತಿಂಡಿ ಆಯ್ತಾ? ನಾನು ಇವಾಗ ವ್ಲಾಗ್ ಮಾಡ್ಬೇಕಾದ್ರೆ ಗಂಟೆ ಏಳಾಗ್ತಾ ಇದೆ ಇಲ್ಲಿ. ಸೊ ಬೆಳಗಿನ ತಿಂಡಿಗೆ ಇವತ್ತು ಪಾಸ್ತಾ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಎರಡು ಮೂರು ತರ ನಾನು ಪಾಸ್ತಾನ ಆಲ್ರೆಡಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಬಟ್ ಇವತ್ತು ಮಾಡ್ತಿರುವಂಥದ್ದು ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನು ಇಷ್ಟು ದಿನ ಮಾಡಿರೋದ್ರಲ್ಲಿ ಇದು ತುಂಬಾನೇ ನನಗೆ ಚೆನ್ನಾಗಿ ಬರುತ್ತೆ ಅಂತ ಅನ್ಸುತ್ತೆ. ಅಂಥದ್ದೇನು ಕಷ್ಟ ಕೂಡ ಇಲ್ಲ. ಓಕೆ, ಇವಾಗ ಬನ್ನಿ ಪಾಸ್ತಾನ ಶುರು ಮಾಡೋಣ. ಮಕ್ಕಳು ಬೇರೆ ವೆಯ್ಟ್ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಎದ್ದು ಬಿಟ್ಟುನೇ ನಾನು ಹೇಳಿದ್ದೀನಿ ಪಾಸ್ತಾ ಮಾಡ್ಕೊಡ್ತೀನಿ ಅಂತ ಹೇಳಿ. ಸೊ ಪಾಸ್ತಾ ಅಂತಂದ್ರೆ ಏನೋ ಒಂಥರ ಖುಷಿ. ಸಂಡೇ ಅಂತಂದ್ರೆ ನಮ್ಮ ಮನೇಲಿ ಈ ತರ ಎಲ್ಲ ಚಿಕ್ಕ ಪುಟ್ಟ ಸ್ಪೆಷಲ್ ಮಾಡಿರ್ತೀನಿ. ಹಾಗೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮೊದಲು ಯಾರಾದ್ರೂ ಚಾನಲ್ ಅನ್ನ ಮೊದಲಿಗೆ ನೋಡ್ತಿರೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.
ಈಗ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಸ್ವಲ್ಪ ನೀರನ್ನ ಇಟ್ಟಿದ್ದೀನಿ, ಅದು ಬಿಸಿ ಆದ್ಮೇಲೆ ಆಯಿಲ್ ಮತ್ತೆ ಉಪ್ಪನ್ನ ಹಾಕಿದ್ದೀನಿ. ಇವಾಗ ಪಾಸ್ತಾನ ಹಾಕೋತಾ ಇದ್ದೀನಿ. ಇದನ್ನ ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕಾಗುತ್ತೆ. ಸೊ ನೋಡ್ಬೋದು, ಇಲ್ಲೊಂದು ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿದ್ದೀನಿ, ಹಾಗೇನೆ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ, ಒಂದು ಮೂರು ದೊಡ್ಡ ದೊಡ್ಡದಿದೆ. ಹಾಗೇನೆ ಆನಿಯನ್ ಹಾಕಿದ್ದೀನಿ, ಒಂದು ಹಾಫ್ ಆನಿಯನ್. ನೋಡ್ಬೋದು ಆನಿಯನ್ ಮತ್ತೆ ಬೆಳ್ಳುಳ್ಳಿ ಚೆನ್ನಾಗಿ ಈ ತರ ರೋಸ್ಟ್ ಆಗ್ಬೇಕು. ಇವಾಗ ಒಂದ್ ಟೊಮೆಟೊ ಹಾಕ್ತಾ ಇದ್ದೀನಿ, ಹಾಗೇನೆ ಒಂದ್ ಅರ್ಧ ಆಗುವಷ್ಟು ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಈ ತರ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ತುಂಬಾ ರೋಸ್ಟ್ ಮಾಡೋದ್ ಬೇಡ. ಹಾಗೇನೆ ಇಲ್ಲಿ ಒಂದ್ ಐದು ಗೋಡಂಬಿಯನ್ನ ಹಾಕ್ತಾ ಇದ್ದೀನಿ, ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ಬೋದು ಗೈಸ್, ಇವಾಗ ಇಷ್ಟ ಆದ್ರೆ ಸಾಕು. ಇದನ್ನ ಚೆನ್ನಾಗಿ ಆಫ್ ಮಾಡಿ ತಣ್ಣಗಾದ ಮೇಲೆ ಗ್ರೈಂಡ್ ಮಾಡ್ಕೊ ಬಂದ್ರೆ ಆಯ್ತು. ನಾನು ಹೋಗಿ ಇವಾಗ ಗ್ರೈಂಡ್ ಮಾಡ್ಕೊಂಡ್ ಬರ್ತೀನಿ. ಹಾಗೇನೆ ಇಲ್ಲಿ ಒಂದ್ ಸ್ವಲ್ಪ ಬೆಣ್ಣೆನ ಹಾಕೊಂತ ಇದ್ದೀನಿ. ಹಾಗೇನೆ ಇವಾಗ ನೋಡ್ಬೋದು ಗ್ರೈಂಡ್ ಮಾಡಿದೀನಲ್ವಾ, ಅದನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ ಗೈಸ್, ಖಂಡಿತ ಒಮ್ಮೆ ಟ್ರೈ ಮಾಡಿ ಆಯ್ತಾ, ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಹಾಗೇನೆ ಇಲ್ಲಿ ನೋಡ್ಬೋದು ಸ್ವಲ್ಪ ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ನೀರ್ ಹಾಕೊಂಬಾರ್ದು. ಹಾಗೇನೆ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಅದಕ್ಕೆ ಹಾಕೊಂಡಿದ್ದೇವಲ್ವಾ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕೊಂಡ್ರೆ ಆಯ್ತು, ಎಷ್ಟು ಬೇಕು ಅಷ್ಟು. ಹಾಗೇನೆ ಚಿಲ್ಲಿ ಫ್ಲೇಕ್ಸ್ ಹಾಕೊಂತ ಇದ್ದೀನಿ. ಖಾರಕ್ಕೆ ಏನು ಹಾಕ್ಲಿಲ್ಲ, ಹಾಕೋದು ಬೇಡ, ಜಸ್ಟ್ ಈ ರೀತಿಯಾಗಿ ಚಿಲ್ಲಿ ಫ್ಲೇಕ್ಸ್ ಅನ್ನು ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದ್ ನೋಡ್ಬೋದು ಆರಿಗೇನೋ ಲೀವ್ಸ್ ಅನ್ನ ಹಾಕೋತಾ ಇದ್ದೀನಿ, ಹರ್ಬ್ಸ್, ಮಿಕ್ಸ್ಡ್ ಹರ್ಬ್ಸ್ ಇದು.
ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಅಲ್ಲಿ ತನಕನೂ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ನೋಡ್ಬೋದು ಪಾಸ್ತಾ ರೆಡಿ ಇದೆ. ಸೊ ಇಷ್ಟು ಹದ ಇದೆ, ಸ್ವಲ್ಪ ಗಟ್ಟಿ ಗಟ್ಟಿ ಇದೆ, ತುಂಬಾ ಬೆಂದು ಹೋಗಿಲ್ಲ. ಇವಾಗ ಸ್ವಲ್ಪ ಬೇಯಿಸ್ಬೇಕಲ್ವಾ, ಹಾಗಾಗಿ ಅದನ್ನ ಇವಾಗ ಹಾಕೊಂಡ್ರೆ ಆಯ್ತು. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಕೊಡ್ಕೋಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಗೈಸ್. ಖಂಡಿತ ನೀವು ಟ್ರೈ ಮಾಡಿ ಆಯ್ತಾ. ನಾನು ತುಂಬಾ ಸಲ ತರ ಪಾಸ್ತಾ ಮಾಡೋದನ್ನ ಹೇಳಿದೀನಿ, ಬಟ್ ಈ ತರನು ಒಮ್ಮೆ ಮಾಡಿ ತುಂಬಾನೇ ಚೆನ್ನಾಗಿ ಬರುತ್ತೆ ತಿನ್ನೋದಕ್ಕೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ ಅಂಡ್ ತುಂಬಾ ಒಳ್ಳೇದು. ಈ ಪಾಸ್ತಾ ಬಂದ್ಬಿಟ್ಟು ವೀಟ್ ಪಾಸ್ತಾ. ಹಾಗೇನೆ ಇದಕ್ಕೆ ಹಾಕಿದ್ದೀನಲ್ವಾ, ಎಲ್ಲದೂ ಕೂಡ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಮೂಮೆಂಟ್ ಅಲ್ಲಿ ಲಾಸ್ಟ್ ಅಲ್ಲಿ ಈ ತರ ಚೀಸ್ ಅನ್ನ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಚೀಸ್ ಅನ್ನ ಹಾಕಿದ್ದೀನಿ, ಬೇಕಂತಂದ್ರೆ ಒಂದು ಎರಡ್ ಮೂರ್ ಹಾಕೊಬಹುದು, ಚೆನ್ನಾಗಿ ಬರುತ್ತೆ. ಚೀಸ್ ಆಗದಷ್ಟು ಚೆನ್ನಾಗೇ ಬರುತ್ತೆ. ಇನ್ನೊಂದೇನಪ್ಪಾ ಅಂತಂದ್ರೆ ಸ್ವಲ್ಪ ಈ ತರ ಗಟ್ಟಿ ಆಗ ಆದ್ಮೇಲೆ ಆಫ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ನೀರ್ ನೀರ್ ಇರುತ್ತಲ್ವಾ, ಅಂದ್ರೆ ಈ ತರ ಇರುತ್ತಲ್ವಾ, ಅವಾಗ್ಲೇನೆ ಕ್ಲೋಸ್ ಮಾಡ್ಕೊಳ್ಳಿ, ಮತ್ತೆ ಅದು ಗಟ್ಟಿ ಆಗ್ಬಿಡತ್ತೆ. ಹಾಗಾಗಿ
ಅಂತಂದ್ರೆ ಸ್ಕಿನ್ ಎಲ್ಲ ತುಂಬಾ ಡ್ರೈ ಆಗಿತ್ತು, ಹಾಗಾಗಿ ಒಂದ್ ಸ್ವಲ್ಪ ಸ್ಕಿನ್ ಕೇರ್ ಎಲ್ಲ ಮಾಡ್ಕೊ ಬಂದೆ. ಮಾಯಶ್ಚರೈಸರ್ ಎಲ್ಲ ಬೆಳಿಗ್ಗೆ ಎಲ್ಲ ಜಾಸ್ತಿ ಹಚ್ಕೊಳ್ಳಲ್ಲ, ಬಟ್ ತುಂಬಾ ಡ್ರೈ ಆದಾಗ ಅದನ್ನ ಯೂಸ್ ಮಾಡ್ಕೊಂತೀನಿ. ಹಾಗೇನೆ ಇನ್ನೊಂದೇನಪ್ಪಾ ಅಂತಂದ್ರೆ ನಮ್ಮ ಮನೇಲಿ ದೊಡ್ಡ ಜಗಳ ಆಗಿದೆ ಗಾಯ್ಸ್. ಯಾವ ವಿಷಯಕ್ಕೆ ಗೊತ್ತಾ? ಯಾವ ವಿಷಯಕ್ಕಾಗಿರ್ಬೋದು, ಮಕ್ಳಿಗೆ ಹುಷಾರಿಲ್ಲ ಅಂತ ಅಂದ್ರೆ ಮೆಡಿಸಿನ್ ತಗೊಳ್ಳೋದಕ್ಕೆ ಮೋಸ್ಟ್ಲಿ ಬೇಡ ಅಂತ ಹೇಳಿ ಮಕ್ಳು ಹಠ ಮಾಡ್ತಾರೆ ಅಂತ ಅನ್ಕೊಂಡ್ರ ನೀವು? ಖಂಡಿತವಾಗ್ಲೂ ಇಲ್ಲ. ನಮ್ಮನೇಲಿ ಏನಕ್ಕೆ ಜಗಳ ಆಯ್ತು ಗೊತ್ತಾ? ಮೆಡಿಸಿನ್ ಕೊಟ್ಟಿದ್ದು ಕಡಿಮೆ ಆಯ್ತು ಅಂತ ಹೇಳ್ಬಿಟ್ಟು ಅಕ್ಕ ತಂಗಿ ಯೋ ದೇವ ಹೇಳೋದಕ್ಕೆ ಆಗೋದಿಲ್ಲ. ಸಿಕ್ಕಾಪಟ್ಟೆ ಜ್ವರ ಬಂದಿತ್ತ ದೊಡ್ಡವಳಿಗೆ ಮುಂಚೆ, ಒಂದು ವಾರದ ಮುಂಚೆ. ಸೊ ಅವಳಿಗೆ ಕೊಡ್ಬೇಕಾದ್ರೆ ಚಿಕ್ಕೋಳದು ಜಗಳವೇ ಜಗಳ, ನನಗ್ ಬೇಕು ನನಗ್ ಬೇಕು ಅಂತ ಹೇಳಿ. ಸೊ ಹಾಗೋ ಹೀಗೋ ಮೇಂಟೈನ್ ಮಾಡ್ಕೊಂಡು ಬಂದೆ. ಈಗ ಗೊತ್ತಲ್ವಾ, ಮನೆಗೆ ಬಂದ್ರ ಮೇಲೆ ಹಾಗೆ ಅಲ್ವಾ, ಮಕ್ಕಳಿಗೆ ಒಬ್ರಿಗೆ ಬಂದ ತಕ್ಷಣ ಸ್ವಲ್ಪ ಟೈಮ್ ಬಿಟ್ಟು ಇನ್ನೊಬ್ರಿಗೆ ಬರುತ್ತೆ. ಸೊ ಅವಳಿಗೂ ಬಂದಿದೆ. ಅವಳಿಗೆ ಏನಪ್ಪಾ ಅಂತಂದ್ರೆ ಸ್ಪೂನ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ತಕೊಂಡ್ ಬರ್ತಾಳೆ. ಅವಳಿಗೆ ಏನ್ ಮಾಡ್ಬೇಕು ಅಂತಂದ್ರೆ ಕೊಟ್ಟಿದ್ ಕಡಿಮೆ ಆಗುತ್ತಂತೆ ಇವಾಗ ಮೆಡಿಸಿನ್. ಅಯ್ಯೋ ದೊಡ್ಡೋಳು ಅಷ್ಟೇ, ಕೊಡಮ್ಮ ಒಂಚೂರಾದ್ರೂ ಬಾಯಿಗೆ ಹಾಕು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಜ್ವರ ಬರುತ್ತೆ ಅಂತಂದ್ರೆ ಕೆಲವೊಬ್ರಿಗೆಲ್ಲ ಏನು ಭಯ ಇರುತ್ತೆ ಹೇಳಿ, ಏನಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು. ನನಗೆ ಏನಾಗುತ್ತೋ ಏನೋ ಅಂತ ಭಯ ಇರುತ್ತೆ, ಹಾಗಂತಲ್ಲ, ಬಟ್ ನನಗ್ ನಿಜವಾಗ್ಲೂ ಜ್ವರ ಬರುತ್ತೆ ಅಂತಂದ್ರೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಈ ಮಕ್ಕಳು ಔಷಧಿ ಮೆಡಿಸಿನ್ ಕೊಡ್ಬೇಕು ಅಂತ ಹೇಳಿ ಹಠ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ನಾನು ಬೈತಾ ಇರ್ತೀನಿ, ನೀವು ಈ ತರ ಮೆಡಿಸಿನ್ಗೆ ಒಂಥರ ಇಷ್ಟಪಡ್ತೀರಲ್ವಾ, ಅದಕ್ಕೆ ನಿಮ್ಗೆ ಜ್ವರ ಬರುತ್ತೆ ಅಂತ ಹೇಳ್ಬಿಟ್ಟು. ಕೆಮ್ಮದ್ದು ಕೆಮ್ಮ ಇತ್ತು ಸ್ವಲ್ಪ, ಸೊ ಕೆಮ್ಮದ್ದೊಂದು ಸಿರಪ್ ಹಾಕ್ತಾ ಇದ್ದೀನಿ. ಅದ್ ತಕ್ಷಣ ಇದಲ್ಲಮ್ಮ ಇದ್ ಕೊಡು ಇದ್ ಕೊಡು ಅದು ಕೊಡು ಇದು ಕೊಡು ಅಂತ ಹೇಳ್ಬಿಟ್ಟು ಈ ಮೆಡಿಸಿನ್ಗೆ chocolate ತರ ಮಾಡ್ತಾರೆ ಗೈಸ್. ನನಗಂತೂ ಕೋಪ ಬರ್ತಾ ಇದೆ ನಿಜವಾಗ್ಲೂ. ಪರವಾಗಿಲ್ಲ, ಇವಾಗ ಸ್ವಲ್ಪ ಬಿಟ್ಟಿದೆ ಅವಳಿಗೆ. ಹಾಗೆ ಇನ್ನೊಂದೇನಪ್ಪಾ ಅಂತಂದ್ರೆ ನಾನು ಮಕ್ಳಿಗೆ ಜಾಸ್ತಿ chocolate ಕೊಡೋದಕ್ಕೆ ಹೋಗೋದಿಲ್ಲ. ಅಂತಂದ್ರೆ ಕೇಳ್ತಾಳೆ, ದೊಡ್ಡೋಳು ಅಷ್ಟು chocolate ಇಷ್ಟಪಡೋದಿಲ್ಲ, ಸೊ ಅವಳಿಗೆ ಎಂತೂ ಬಿಡಿ ನಾನು ಕೊಡೋದಿಲ್ಲ. ಚಿಕ್ಕವಳಿಗೆ ಸಿಕ್ಕಾಪಟ್ಟೆ ಇಷ್ಟ, ಎಲ್ಲೇ ಚಾಕಿ ಇದ್ರು ಚಾಕಿ ಚಾಕಿ ಅಂತ ಹೋಗಿ ಎತ್ಕೊಂಡ್ ಬರ್ತಾಳೆ. ಬಟ್ ನಾನು ಅದ್ರಲ್ಲಿ ಒಂದು ಇಷ್ಟೇ ಇಷ್ಟು ಕೊಟ್ಬಿಟ್ಟು ಉಳಿದನ್ನ ನಾನೇ ತಿಂತೀನಿ ಅಷ್ಟೇ, ಮತ್ತೆ ಕೊಡೋದಕ್ಕೆ ಹೋಗೋದಿಲ್ಲ. ಅದ್ರ ಬದ್ಲಿಗೆ ನಾನು ಏನ್ ಮಾಡ್ತೀನಿ ಗೊತ್ತಾ, ಬಾದಾಮಿ, ಗೋಡಂಬಿ, ನಂದು ಒಂಥರ ಏನಂತ ಅಂದ್ರೆ ತಿಂತಾರೆ ಮಕ್ಕಳು ಅಂತಂದ್ರೆ ನಾನು ಅದು ಬೇಡ ಅಂತ ಅಂದಾಗ ಬಾದಾಮಿ ಗೋಡಂಬಿ ಕೊಡ್ತೀನಿ. ಒಂದು ಬಾದಾಮಿ ದಿನಕ್ಕೆ ಮೂರ್ನಾಲ್ಕು ಕೊಡ್ತೀನಿ. ಅಂಡ್ ಗೋಡಂಬಿ ಎಲ್ಲ ಇತ್ತು ಅಂತಂದ್ರೆ ಒಂದೆರಡು ಕೊಡ್ತೀನಿ. ಒಂದೊಂದಿನ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಸ್ಟಿಲ್ ಕೊಡ್ತೀನಿ. ಇದೇ ತರನೇ ಕೊಡೋದು. ವಾಲ್ನಟ್ ಇರ್ಬೋದು, ಹಾಗೇನೆ ಸ್ಟೋರ್ ಮಾಡಿಬಿಟ್ಟು ಡ್ರೈ ಅದೆಲ್ಲ ಮಾಡ್ಕೊಡೋದೆಲ್ಲ ಹೇಗಿದೆಯೋ ಹಾಗೆ ನಾನು ಕೊಡೋದು ಮಕ್ಕಳಿಗೆ. ಅವರು ಕೂಡ ಹಾಗೆ ತುಂಬಾನೇ ಇಷ್ಟಪಟ್ಟು ತಿಂತಾರೆ ಅಂತಾನೆ ಹೇಳ್ಬೋದು. ತುಂಬಾ ಎಲ್ಲ ಗಲಾಟೆ ಆದಾಗ chocolate ಆ ಥರ ಎಲ್ಲ ನಾನು ಅವರಿಗೆ ಹೇಳಲಿಲ್ಲ. ಬಟ್ ಮಾತಾಡ್ಬೇಕಾದ್ರೆ ಏನಾದ್ರೂ ಹೇಳ್ಬೇಕಾದ್ರೇನೆ ಅವರಿಗೆ ಡ್ರೈ ಫ್ರೂಟ್ಸ್ ಇದೇ ತರನೇ ನಾನು ಹೇಳೋದು. ಅಂಡ್ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಓಕೆ ಗೈಸ್, ಇವಾಗ ಏನಂತಂದ್ರೆ ಸ್ವಲ್ಪ ಅದನ್ನೆಲ್ಲ ಸ್ಟೋರ್ ಮಾಡೋದಿತ್ತು. ಶ್ರೀಧರ್ ನಿನ್ನೆ ಎಲ್ಲ ಆರ್ಡರ್ ಮಾಡಿದ್ರು, ಸೊ ಅದೆಲ್ಲ ಬಂದಿದೆ.
ಈ ತರ ಗೋಡಂಬಿ ಬಾದಾಮಿ ಎಲ್ಲ ಸ್ಟೋರ್ ಮಾಡಿದ್ರೆ ಒಂದು ಒಂದು ತಿಂಗಳ ತನಕ ಬರುತ್ತೆ. ಹಾಗೆ ಮತ್ತೆ ಫಾಸ್ಟ್ ಅದೆಲ್ಲ ಮಾಡಿದ್ರೆ ಹಾಕ್ತಾ ಇರ್ತೀನಲ್ವಾ, ಹಾಗಾಗಿ. ಸೊ ಗೋಡಂಬಿ ಗೋಡಂಬಿ ಹಾಕಿದ್ದೀನಿ, ಬಾದಾಮಿ ಹಾಕಿದ್ದೀನಿ. ನಂದು ವಾಲ್ನಟ್ ವಾಲ್ನಟ್ ಸ್ವಲ್ಪ ತಿನ್ನಲ್ಲ ಮಕ್ಕಳು, ನನ್ನ ಮಕ್ಕಳು ಅಷ್ಟೊಂದು ಇಷ್ಟಪಡಲ್ಲ. ಸೊ ರಾಗಿ ಸರಿ ಇದೆಲ್ಲ ಮಾಡೋದಕ್ಕಿರುತ್ತಲ್ವಾ, ಆವಾಗ ಇದನ್ನೆಲ್ಲ ಯೂಸ್ ಮಾಡ್ಕೊಂತೀನಿ. ತುಂಬಾ ಟೈಮ್ ಆಯ್ತು ಗೈಸ್ ರಾಗಿ ಸರಿ ಮಾಡಲಿಲ್ಲ. ಸೊ ರಾಗಿ ಸರಿ ಮಾಡ್ಬೇಕು ಅಂತ ಇದ್ದೀನಿ. ಸೊ ಅದನ್ನು ಕೂಡ ನಿಮ್ ಜೊತೆಗೆ ಶೇರ್ ಮಾಡ್ಕೊಂತೀನಿ ಆಯ್ತಾ.
ತೋರಿಸಿದ್ದೆ.
ಇಲ್ಲಿ ನಾನು ಸುಕ್ಕ ಮಾಡ್ಲಿಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಒಂದು ಸ್ವಲ್ಪ ಸ್ವಲ್ಪ ಮೆಂತೆ ಹಾಕಿದ್ದೀನಿ. ಹಾಗೇನೆ ಒಂದ್ ಎರಡೇ ಎರಡು ಮೆಣಸು ಹಾಕಿದ್ದೀನಿ. ಇದು ಬಾಲಿಯಲ್ಲಿ ಸಿಕ್ಕಿರುವಂತದ್ದು, ಸಿಕ್ಕಾಪಟ್ಟೆ ಖಾರ ಇದೆ ಹಾಗಾಗಿ. ಹಾಗೇನೆ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ ಹಾಕಿದ್ದೀನಿ, ಒಂದೇ ಒಂದು ಚಕ್ಕೆನ ಪುಡಿ ಮಾಡಿ ಹಾಕಿದ್ದೀನಿ. ಹಾಗೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕಿದ್ದೀನಿ. ಇದು ಸ್ವಲ್ಪ ರೋಸ್ಟ್ ಆದ್ಮೇಲೆ ಒಂದೇ ಮೂರು ಬೆಳ್ಳುಳ್ಳಿಯನ್ನ ಹಾಕಿದ್ದೀನಿ. ಒಂದ್ ಚಿಕ್ಕ ಆನಿಯನ್ ಅನ್ನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಏನಪ್ಪಾ ಅಂತಂದ್ರೆ ಆನಿಯನ್ ಕೆಂಪಗಾಗ್ಬೇಕು, ಅಲ್ಲಿವರೆಗೂ ನಾನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನಾನೇನಪ್ಪಾ ಅಂತಂದ್ರೆ ಇದಕ್ಕೆ ಒಂದು ಚಿಕ್ಕ ಗರಂ ಮಸಾಲೆ ಬರುತ್ತೆ ನೋಡಿ, ಹೋಲ್ ಗರಂ ಮಸಾಲೆ ಹಾಕೋತೀನಿ. ಬಟ್ ಶ್ರೀಧರ್ಗೆ ಅಷ್ಟೊಂದು ಗರಂ ಮಸಾಲೆ ಸ್ಮೆಲ್ ಇಷ್ಟ ಆಗೋದಿಲ್ಲ, ಹಾಗಾಗಿ ಸಿಂಪಲ್ ಆಗಿ ಇವತ್ತು ಒಂದು ಚಕ್ಕೆನ ಹಾಕಿರುವಂತದ್ದು ಅಷ್ಟೇ. ಹಾಗೇನೆ ನೋಡ್ಬೋದು ಒಂದಿಷ್ಟು ಬೇವಿನ ಎಲೆಯನ್ನ ಹಾಕೋತಾ ಇದ್ದೀನಿ. ಫುಲ್ಲು ನೀರುಳ್ಳಿ ಇದೆ ನೋಡಿ, ಅದು ರೋಸ್ಟ್ ಆಗೋ ತನಕ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಚಿಕ್ಕ ಸ್ಪೂನಲ್ಲಿ ನಾನು ಕುಂದಾಪುರ ಚಿಕನ್ ಮಸಾಲ ಅಂತ ಇದೆ ಅಲ್ವಾ, ಅದನ್ನ ಇಲ್ಲಿ ಹಾಕೋತಾ ಇದ್ದೀನಿ. ಚಿಕ್ಕ ಸ್ಪೂನ್ ಸಿಕ್ಕಾಪಟ್ಟೆ ಖಾರ ಇರುತ್ತೆ, ಹಾಗಾಗಿ ಇಷ್ಟ ಹಾಕೊಂತಾ ಇದ್ದೀನಿ. ಹಾಗೇನೆ ಇಲ್ಲಿ ನೋಡ್ಬೋದು ಸ್ವಲ್ಪ ಸ್ವಲ್ಪ ಹುಳಿಯನ್ನು ಹಾಕೊಂಡಿದ್ದೀನಿ. ಹಾಗೇನೆ ಒಂದ್ ಸ್ವಲ್ಪ ಅರಿಶಿನ ಪೌಡರ್ ಹಾಕೋತಾ ಇದ್ದೀನಿ. ಮಾಡಿಟ್ಕೊಂಡೆ ಅಲ್ವಾ, ಅದನ್ನ ಹಾಕೊಂತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಒಂದ್ ಸ್ವಲ್ಪ ಕಾಯಿ ಹಾಕೊಂತೀನಿ, ಯಾಕಂದ್ರೆ ಸ್ವಲ್ಪ ಇದೆಯಲ್ವಾ ಮಸಾಲ, ಕಾಯಿ ಹಾಕೊಂಡ್ರೆ ಚೆನ್ನಾಗಿ ಸಣ್ಣವಾಗಿ ಕಡಿಬಹುದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ. ಜಾಸ್ತಿ ಏನಿಲ್ಲ, ಒಂದ್ ಸ್ವಲ್ಪ ಕಾಯಿ ತಗೊಂಡು ಒಂದ್ ಸ್ವಲ್ಪ ಡ್ರೈ ಮಾಡ್ಕೊಂಡ್ರೆ ಆಯ್ತು. ತುಂಬಾ ಡ್ರೈ ಮಾಡ್ಕೊಳ್ಳೋದು ಬೇಡ, ಲೈಟ್ ಆಗಿ. ಇಲ್ಲಿ ನಾನು ಕೋಕೋನಟ್ ಆಯಿಲ್ ಹಾಕಿದ್ದೀನಿ, ಮಸ್ಟರ್ಡ್, ಹಾಗೇನೆ ಬೆಳ್ಳುಳ್ಳಿ ಸ್ವಲ್ಪ ಗುದ್ದಿ ಹಾಕಿದ್ದೀನಿ, ಬೇವಿನ ಎಲೆ. ಸೊ ಇವಾಗ ಆನಿಯನ್ ಹಾಕ್ತಾ ಇದ್ದೀನಿ.
ಹಾಗೆಯೇ ಶ್ರೀಧರ್ ಅವರು ಚಿಕನ್ ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ನಾನು ಮೊದಲೇ ಹೇಳಿದ್ದೀನಲ್ವ, ಇಲ್ಲಿ ಚಿಕನ್ ಏನಂತಂದರೆ ಮಾಲಲ್ಲಿ ಹಾಗೆಯೇ ಒಳಗೆಲ್ಲ ತೆಗೆದುಬಿಟ್ಟು ಕಟ್ ಮಾಡಿರ್ತಾರೆ. ಬಟ್ ಅದನ್ನು ನಾವು ಫುಲ್ ಕಟ್ ಮಾಡ್ಕೊಂಡು ಮಾಡ್ಕೋಬೇಕಾಗತ್ತೆ. ಮಾಡಿಕೊಡ್ತಾರೆ, ಬೇರೆ ಕಡೆ ಶಾಪ್ಗೆ ಹೋದಾಗ ಸಪ್ರೇಟಾಗಿ ಮಾಡಿಕೊಡ್ತಾರೆ. ಬಟ್ ಮಾಲಲ್ಲಿ ತೊಗೊಂಡ್ರೆ ಹೀಗೆ ಇರುತ್ತೆ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಅರಿಶಿನ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನೆಲ್ಲ ಹಾಕೊತಾ ಇದ್ದೀನಿ. ಸೊ ಒಬ್ರು ಯಾರಾದರೂ ಹೀಗೆ ವರ್ಕ್ ಮಾಡಬೇಕಾದ್ರೆ ನಮಗೊಂದು ಸ್ವಲ್ಪ ಹೆಲ್ಪಿಗೆ ಬಂದರೆ ಒಂಥರ ಖುಷಿ ಆಗುತ್ತೆ ಅಲ್ವಾ. ಹಾಗಾಗಿ ಇವತ್ತು ಅವ್ರಿಗೆ ಬೇರೆ ರಜೆ ಇತ್ತು, ಚಿಕನ್ ಸುಕ್ಕ ಮಾಡೋಣ ಅಂತ ಹೊರಟಿದ್ದಲ್ವಾ, ಹಾಗಾಗಿ ಮಾಡ್ತಾ ಇದ್ದೀನಿ. ಮಕ್ಕಳು ಕೂಡ ಹಾಗೆ ಹೊರಗಡೆ ಎಲ್ಲ ಆಟ ಆಡ್ತಾ ಇದ್ದಾರೆ.
ಸೊ ಇಲ್ಲಿ ನೋಡ್ಬೋದು, ಸ್ವಲ್ಪ ಅರಿಶಿನ ಪೌಡರ್ ಹಾಗೆ ಉಪ್ಪನ್ನು ಹಾಕಿದ್ದೀನಿ. ಇವಾಗ ಚಿಕನ್ ಅನ್ನು ಹಾಕೊಂಡ್ಬಿಟ್ಟು ಒಂದ್ಸಲ ಆಯಿಲಲ್ಲಿ ಬೇಯಿಸ್ಕೊಳ್ಳೋಣ ಸ್ವಲ್ಪ. ಸೊ ಇವಾಗ ನೋಡ್ಬೋದು ಸ್ವಲ್ಪ ಬೆಂದಿದೆ. ಸೊ ಅವಾಗ ಕಡ್ದಿದ್ವಲ್ಲ, ಅದನ್ನ ಒಂಜಸ್ಟ್ ಹಾಕೊಳ್ಳೋಣ. ಜಾಸ್ತಿ ನೀರು ಹಾಕಲ್ಲ, ಸ್ವಲ್ಪ ಸುಕ್ಕ ಥರ ಮಾಡ್ತೀನಲ್ವಾ, ಹಾಗಾಗಿ ನೋಡ್ಕೊಂಡು ಹಾಕೊಂಡ್ರೆ ಆಯ್ತಾಯ್ತಾ. ಸೊ ನಾನು ಹೋಮ್ ಮೇಡ್ ಗರಂ ಮಸಾಲೆ ಪೌಡರ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೊಂದು ಸ್ವಲ್ಪ ಹಾಕ್ತಾ ಇದ್ದೀನಿ ಇಲ್ಲಿ, ಒಂದು ಸ್ವಲ್ಪ ಜಾಸ್ತಿ ಹಾಕಿಲ್ಲ, ಆವಾಗ ಒಂದು ಚಕ್ಕೆ ಹಾಕಿದ್ದೀನಲ್ವಾ, ಹಾಗಾಗಿ. ಸೊ ನೋಡ್ಬೋದು ನಾನು ಇವಾಗ ಸ್ವಲ್ಪ ಕಾಯಿ ಹಾಕ್ತೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ದಪ್ಪ ಆಗುತ್ತೆ, ನಿಮ್ಗೆ ಎಷ್ಟು ಡ್ರೈ ಬೇಕು ಅಷ್ಟು ಡ್ರೈ ಇಟ್ಕೊಂಡ್ರೆ ಆಯಿತು. ಮುಚ್ಚಿ ಒಂದು ಎರಡು ನಿಮಿಷ. ನೋಡ್ಬೋದು ನಮ್ದು ಇವಾಗ ಸುಕ್ಕ ರೆಡಿ ಆಗಿದೆ ಆಲ್ಮೋಸ್ಟ್. ಡ್ರೈ ಬೇಕಂತಂದ್ರೆ ಡ್ರೈ ಮಾಡ್ಬೋದು, ಬಟ್ ನಮ್ಗೆ ಇಷ್ಟ ಇಲ್ಲ, ಅನ್ನೋದಕ್ಕೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ಓಕೆ ಗೈಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಊಟ ಮಾಡೋದಕ್ಕೆ ಹೋಗ್ತೀವಿ ನಾವು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ವಿಡಿಯೋನ ದಯವಿಟ್ಟು ಸಪೋರ್ಟ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.